ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿಯಂದು ಪುಲ್ವಾಮಾ ಅಟ್ಯಾಕ್ ಆಗುತ್ತೆ. ಪುಲ್ವಾಮಾ ಅಟ್ಯಾಕ್ನಲ್ಲಿ ನಮ್ಮ ಸೈನಿಕರು ಹೋಗ್ತಾ ಇರುವಂತಹ ರಸ್ತೆಯಲ್ಲಿ ಮತ್ತೊಬ್ಬ ಆಗುಂತಕ ಬಂದು ಸೈನ್ಯಕ್ಕೆ ಡಿಕ್ಕಿ ಹೊಡೆದು ಬರೋಬ್ಬರಿ ನಲವತ್ತು ಜನರನ್ನ ಮಾರಣ ಹೋಮ ಮಾಡ್ತಾರೆ ಮತ್ತು ನಲವತ್ತು ಸೈನಿಕರು ಹುತಾತ್ಮರಾಗಿರ್ತಾರೆ. ಅದಾದ ನಂತರ ಅತ್ಯಂತ ದೊಡ್ಡ ದುರ್ಘಟನೆ ಆಗಿದ್ದು ಕಳೆದ ಮಂಗಳವಾರ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನ ಪ್ರಾಂತ್ಯದ ಬಳಿ ಪ್ರವಾಸಕ್ಕೆ ಬಂದಿದಂತ ಸಾವಿರಾರು ಜನರು ಪ್ರವಾಸಕ್ಕೆ ಬಂದಿರ್ತಾರೆ. ಆ ಪ್ರವಾಸಿಗರ ಮೇಲೆ ಪಾಕಿಸ್ತಾನ ಪ್ರಚೋದಿತ ಉಗ್ರವಾದಿಗಳು ಅಟ್ಯಾಕ್ ಅನ್ನ ಮಾಡ್ತಾರೆ ಮತ್ತು ಸರಿಸುಮಾರು ಇಪ್ಪತ್ತೆಂಟು ಜನರನ್ನ ಬಲಿ ಬಲಿ ತೆಗೆದುಕೊಂಡು ಬಿಡ್ತಾರೆ. ಇದೀಗ ಆ ಬಲಿ ತೆಗೆದುಕೊಂಡ ಪ್ರಕರಣ ಇಪ್ಪತ್ತೆಂಟು ಇಪ್ಪತ್ತೆಂಟು ಜನರ ಸಾವಿದೆಯಲ್ಲ, ಆ ಸಾವಿಗೆ ಪ್ರತೀಕಾರವಾಗಿ ಭಾರತ ಸರ್ಕಾರ ಕೂಡ ಒಂದು ದೊಡ್ಡ ನಿರ್ಣಯವನ್ನ ಮಾಡಿದೆ ಮತ್ತು ಸಚಿವ ಸಂಪುಟವನ್ನ ಕರೆದು ಸರ್ವ ಸರ್ವ ಪಕ್ಷಗಳ ಸಭೆಯನ್ನು ಕರೆದು ಇದೀಗ ಭಾರತ ಪಾಕಿಸ್ತಾನದ ಮೇಲೆ ನೇರವಾಗಿ ಯುದ್ಧ ಸಾರುವಂತ ಸನ್ನಿವೇಶಗಳು ಕೂಡ ಕಂಡು ಬರ್ತಾ ಇದೆ. ಅದರ ಹಂತವಾಗಿ ಅದರ ಮೊದಲ ಹಂತವಾಗಿ ಸಿಂಧೂ ನದಿಯ ಒಪ್ಪಂದವನ್ನ ರದ್ದು ಮಾಡಿ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಆದಂತ ಸಿಂಧೂ ನದಿಯ ಒಪ್ಪಂದವನ್ನ ಆ, ಮುರಿದು ಇದೀಗ ಭಾರತದಲ್ಲಿ ಹುಟ್ಟಿದಂತ ಸಿಂಧು ನದಿಯನ್ನ ಪಾಕಿಸ್ತಾನಕ್ಕೆ ಕೊಡ್ಲೇಬಾರದು, ಪಾಕಿಸ್ತಾನ ಮರುಭೂಮಿ ಆಗಬೇಕು, ಪಾಕಿಸ್ತಾನದ ಜನ ಬೆಳೆ ಬೆಳಿಲಿಕ್ಕೆ ಆಗ್ಲೇಬಾರದು. ಇದರ ಮೊದಲ ಹಂತವಾಗಿ ದೊಡ್ಡ ಒಪ್ಪಂದವನ್ನು ರದ್ದು ಮಾಡಿತು. ಇದಾದ ನಂತರ ಇದೀಗ ಪಿಒಕೆಯನ್ನು ವಶಪಡಿಸಿಕೊಳ್ಳಿಕ್ಕೆ ಭಾರತ ಎಲ್ಲ ಸಿದ್ಧತೆಯನ್ನು ಮಾಡ್ಕೋತಿದೆ ಮತ್ತು ಸೇನೆ ಕೂಡ ಸಜ್ಜಾಗಿದೆ ಎನ್ನುವ ಮಾತುಗಳನ್ನ ಕೇಳಿ ಕೇಳಿ ಬರ್ತಾ ಇತ್ತು. ಮತ್ತೆ ಪಾಕಿಸ್ತಾನದ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ಭಾರತ ಯಾವುದೇ ಕ್ಷಣದಲ್ಲೂ ಕೂಡ ಯುದ್ಧವನ್ನ ಮಾಡಬಹುದು ಎನ್ನುವ ಒಂದು ಸೂಚನೆ ಇಡೀ ಪಾಕಿಸ್ತಾನಕ್ಕೆ ಕೊಟ್ಟಂತಿದೆ. ಅದರಲ್ಲಿ ಪಾಕಿಸ್ತಾನದ ಉಪ ಪ್ರಧಾನಮಂತ್ರಿ ಆಗಿರ್ಬೋದು, ಪಾಕಿಸ್ತಾನದ ರಕ್ಷಣಾ ಸಚಿವಾಲಯದ ಮುಖ್ಯಸ್ಥರಾಗಿರ್ಬೋದು ಮತ್ತು ಪಾಕಿಸ್ತಾನದ ಸೇನೆ ಮುಖ್ಯಸ್ಥರಾಗಿರ್ಬೋದು, ಜೊತೆಗೆ ಪಾಕಿಸ್ತಾನದ ಪ್ರಧಾನಿ ಕೂಡ ಭಾರತ ಯಾವುದೇ ಕ್ಷಣದಲ್ಲೂ ಕೂಡ ಭಾರತದ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಬಹುದು ಎನ್ನುವ ಸೂಚನೆಯನ್ನು ಕೊಟ್ಟಿತ್ತು. ಇದಾದ ನಂತರ ಕೆಲವೇ ಗಂಟೆಗಳಲ್ಲಿ ಪುಲ್ವಾಮಾ ಮಾದರಿ ಅಟ್ಯಾಕ್ ಕೂಡ ಪಾಕಿಸ್ತಾನದಲ್ಲಿ ಆಗಿದೆ. ಪಾಕಿಸ್ತಾನದ ಗಡಿ ಪ್ರದೇಶವಾದಂತಹ ಬಲೂಚಿಸ್ ಬಲೂಚಿಸ್ತಾನ್ ಮತ್ತು ಪಾಕಿಸ್ತಾನದ ಗಡಿಯಲ್ಲಾಗಿದೆ. ಹಾಗಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಅಟ್ಯಾಕ್ಗೆ ಪ್ರತೀಕಾರವಾಗಿ ಭಾರತ ಅಂಥದೇ ಮಾದರಿ ಒಂದು ಪ್ರತೀಕಾರವನ್ನು ತೀರಿಸಿಕೊಳ್ತಾ ಎನ್ನುವ ಸುದ್ದಿ ಕೂಡ ಇದೀಗ ಪಾಕಿಸ್ತಾನದಲ್ಲಿ ಹರಿದಾಡ್ತಾ ಇದೆ. ಮತ್ತು ಈ ಸ್ಫೋಟಕ್ಕೆ ಈ ಈ ಸ್ಫೋಟಕ್ಕೆ ಭಾರತವೇ ನೇರವಾದ ಹೊಣೆ ಎನ್ನುವ ಆರೋಪವನ್ನು ಕೂಡ ಪಾಕಿಸ್ತಾನ ಈಗ ಭಾರತದ ಮೇಲೆ ಮಾಡಿದೆ. ಹಾಗಾದ್ರೆ ಆ ಅಟ್ಯಾಕ್ನಲ್ಲಿ ಸತ್ತಂತ ಸೈನಿಕರ ಸಂಖ್ಯೆ ಎಷ್ಟು, ಆ ಆ ಅಟ್ಯಾಕ್ ಯಾವ ರೀತಿಯಲ್ಲಾಗಿತ್ತು, ಪುಲ್ವಾಮಾ ದಾಳಿಗೂ ಮತ್ತು ಪಾಕಿಸ್ತಾನ ಪಾಕಿಸ್ತಾನದಲ್ಲಿ ನಿನ್ನೆ ಆದಂತಹ ದುರ್ಘಟನೆಗೂ ಏನು ಕಾರಣ ಅಥವಾ ಸಾಮ್ಯತೆ ಇದೆಯಾ, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿಯ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಯಾಕಂದ್ರೆ ಕಳೆದ ನಾಲ್ಕು ದಿನಗಳ ಹಿಂದೆ ಅಂದ್ರೆ ಏಪ್ರಿಲ್ ಇಪ್ಪತ್ತೆರಡರಂದು ಪೆಹಲ್ಗಾಮ್ನ ಬೈಸರನ್ ವ್ಯಾಲಿಯ ಬಳಿ ನಡೆದಂತ ದೊಡ್ಡದಾದಂತ ಒಂದು ಹತ್ಯಾಕಾಂಡ ಇದೆಯಲ್ಲ, ಆ ಹತ್ಯಾಕಾಂಡದಲ್ಲಿ ಬರೋಬ್ಬರಿ ಇಪ್ಪತ್ತೆಂಟು ಜನರು ತಮ್ಮ ಪಾ ಪ್ರಾಣವನ್ನು ಕಳೆದುಕೊಂಡು ಬಿಟ್ರು. ಇದಕ್ಕೆ ಮುಖ್ಯವಾದ ಕಾರಣ ಅಥವಾ ಕಾರ್ಯಕರ್ತರು ಕಾರಣಕರ್ತರು ಯಾರಂದ್ರೆ ಅದು ಪಾಕಿಸ್ತಾನ ಪ್ರಚೋದಿತ ಉಗ್ರವಾದಿಗಳು. ಪಾಕಿಸ್ತಾನ ಪ್ರಚೋದಿತ ಉಗ್ರವಾದಿಗಳು ಭಾರತದ ಒಳಗೆ ನುಸುಳಿ ಬಂದು ಪೆಹಲ್ಗಾಮ್ನ ಪ್ರಾಂತ್ಯದ ಬಳಿ ಇರುವಂತಹ ಪ್ರವಾಸಿಗರ ಮೇಲೆ ನೇರವಾಗಿ ಗುಂಡಿಟ್ಟು ಸಾಯಿಸ್ಬಿಡ್ತಾರೆ. ಇದಾದ ನಂತರ ಏನೆಲ್ಲ ಪ್ರಕರಣ ನಡೀತು, ಭಾರತ ಯುದ್ಧಕ್ಕೆ ಸನ್ನದ್ಧವಾಯಿತು ಮತ್ತು ಪಾಕಿ ಭಾರತ ಸಿಂಧು ನದಿಯ ಒಪ್ಪಂದವನ್ನು ರದ್ದು ಮಾಡಿತು, ಇವೆಲ್ಲವೂ ಕೂಡ ತಿಳಿದೇ ಇದೆ. ಜೊತೆಗೆ ಇದೀಗ ರಾತ್ರಿ ಬೆಳಗಾಗೋದ್ರಲ್ಲಿ ಯಾವ ಪಾಕಿಸ್ತಾನದ ಯಾವ ಭಾಗ ಸ್ಮಶಾನವಾಗುತ್ತೆ, ಪಾಕಿಸ್ತಾನದ ಯಾವ ಭಾಗ ಮಟಾಶ್ ಆಗುತ್ತೆ ಎನ್ನುವ ಲೆಕ್ಕಾಚಾರ ಪಾಕಿಸ್ತಾನಕ್ಕೆ ತಿಳಿ ಪಾಕಿಸ್ತಾನಕ್ಕೆ ಗಮನಕ್ಕೆ ಬರ್ತಾ ಇಲ್ಲ. ಅಂಥದ್ದೊಂದು ದೊಡ್ಡ ಅಥವಾ ಕಾರ್ಮೋಡದ ವಿಷಯ, ಕಾರ್ಮೋಡದ ವಾತಾವರಣ ಈಗ ಪಾಕಿಸ್ತಾನದ ಮೇಲೆ ಕವಿದಿದೆ. ಪಾಕಿಸ್ತಾನದ ಜನತೆ ಭಯಭೀತರಾಗಿದ್ದಾರೆ. ಪಾಕಿಸ್ತಾನದ ಎಲ್ಲ ದೊಡ್ಡ ದೊಡ್ಡ ಮುಖಂಡರು ಕೂಡ ಪಾಕಿಸ್ತಾನವನ್ನು ಬಿಟ್ಟು ಬೇರೆ ಬೇರೆ ದೇಶಗಳಿಗೆ ವೈಯಕ್ತಿಕ ಅಂದ್ರೆ ಪರ್ಸನಲ್ ಚಾರ್ಟರ್ಡ್ ಫ್ಲೈಟ್ಗಳ ಮುಖಾಂತರ ಹೊರಗಡೆ ಹೋಗ್ತಾ ಇದ್ದಾರೆ. ಈ ಮಧ್ಯೆ ನಿನ್ನೆ ತಡರಾತ್ರಿ ಪಾಕಿಸ್ತಾನದಲ್ಲಿ ಒಂದು ದೊಡ್ಡ ಸ್ಫೋಟವಾಗಿದೆ. ಆ ಸ್ಫೋಟದಲ್ಲಿ ಸುಮಾರು ಹತ್ತು ಜನ ಸೈನಿಕರು ಸಾವನ್ನಪ್ಪಿದ್ದಾರೆ. ಅಂದ್ರೆ ಪಾಕಿಸ್ತಾನದ ಸೇನಾ ವಾಹನ ಹೋಗ್ತಾ ಇತ್ತು, ಪೇಶಾವರ್ ಕಡೆ ಹೋಗ್ತಾ ಇತ್ತು. ಆ ಸೈನ್ಯದ ಆ ವಾಹನವನ್ನ ಗುರಿಯಾಗಿರಿಸಿಕೊಂಡು ಒಬ್ಬ ಆಗುಂತಕ ಎಲ್ ಇ ಡಿ ಆ ಸ್ಫೋಟಗಳ ಮುಖಾಂತರ ಆ ವಾಹನವನ್ನ ಉಡಾಯಿಸ್ತಾನೆ. ಅಲ್ಲಿ ಬರೋಬ್ಬರಿ ಹತ್ತು ಜನರ ಸೈನಿಕರು ಸಾವನ್ನಪ್ಪುತ್ತಾರೆ. ಅದಾದ ನಂತರ ಪಾಕಿಸ್ತಾನ ಇದೀಗ ಭಾರತದ ಮೇಲೆ ಗೂಬೆ ಕೂರಿಸುವಂತ ಕಾರ್ಯಕ್ಕೂ ಕೆಲಸಕ್ಕೂ ಕೂಡ ಮುಂದಾಗಿದೆ. ಪಾಕಿಸ್ತಾನ ಪಾಕಿಸ್ತಾನದಲ್ಲಿ ಆದಂತ ಈ ಸ್ಫೋಟ ಇದೆಯಲ್ಲ, ಅದು ಭಾರತವೇ ಮಾಡಿದಂತ ಸ್ಫೋಟ. ಅದು ಹೇಗಿದೆ ಅಂದ್ರೆ, ಪಾಕಿಸ್ತಾನದಲ್ಲಿ ಚಿಕ್ಕ ಪುಟ್ಟ ಬೆಂಕಿಗೇರಿದ್ರು ಕೂಡ ಪಾಕಿಸ್ತಾನದವರು ಅದಕ್ಕೆ ಮೂಲ ಕಾರಣ ಭಾರತದವರು ಎನ್ನುವ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪಾಕಿಸ್ತಾನದ ಉಪ ಪ್ರಧಾನಿ ಆಗಿರ್ಬೋದು, ಸೇನಾ ಮುಖ್ಯಸ್ಥರಾಗಿರ್ಬೋದು, ಜೊತೆಗೆ ಪಾಕಿಸ್ತಾನದ ಪ್ರಧಾನಿ ಆಗಿರ್ಬೋದು ಮತ್ತು ಈ ಹಿಂದಿನ ಮಾಜಿ ಸಚಿವರು ಕೂಡ ಈ ಪಾಕಿಸ್ತಾನದ ಈಗೀಗ ಏನೇ ಕೆಟ್ಟದ್ದು ಸಂಭವಿಸಿದ್ರು, ಕೆಟ್ಟ ಅಪಘಾತ ಸಂಭವಿಸಿದ್ರು ಕೂಡ ಅದಕ್ಕೆ ಭಾರತವೇ ಕಾರಣವೆನ್ನುವ ಒಂದು ಸುಳಿವನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಭಾರತವೇ ಕಾರಣ ಎನ್ನುವ ಒಂದು ಗೂಬಿಯನ್ನು ಕೂರಿಸ್ತಾ ಇದ್ದಾರೆ. ಹಾಗಾದ್ರೆ ಪುಲ್ವಾಮಾ ದಾಳಿಗೂ ಮತ್ತು ಪಾಕಿಸ್ತಾನದಲ್ಲಿ ನಿನ್ನೆ ಆದಂತ ದಾಳಿಗೂ ಏನು ಸಾಮ್ಯತೆ ಇದೆ ಅನ್ನೋದನ್ನು ನೋಡ್ತಾ ಹೋದ್ರೆ, ಎರಡ್ ಸಾವಿರದ ಹತ್ತೊಂಬತ್ತು ಪುಲ್ವಾಮಾದಲ್ಲಿ ಪಾಕಿಸ್ತಾನ ಪ್ರಯೋಜ ಪ್ರಾಯೋಜಿತ ಒಬ್ಬ ಆಗುಂತಕ ಬಂದು ಆ ಕಾಶ್ಮೀರಕ್ಕೆ ಹೋಗ್ತಾ ಇದ್ದಂತ ಸೇನಾ ವೆಹಿಕಲ್ ಮೇಲೆ ಸೇನಾ ವೆಹಿಕಲ್ ಅನ್ನು ನೇರವಾಗಿ ಗುರಿಯಾಗಿಸಿಕೊಂಡು ತನ್ನ ವೆಹಿಕಲ್ ಅಲ್ಲಿ ಎಲ್ ಇ ಡಿ ಸ್ಫೋಟವನ್ನು ತುಂಬಿಸಿಕೊಂಡು ಆ ವೆಹಿಕಲ್ಗೆ ಡಿಕ್ಕಿಯನ್ನು ಹೊಡಿತಾನೆ ಮತ್ತು ಆ ವೆಹಿಕಲ್ ವೆಹಿಕಲ್ ನಲ್ಲಿ ಇರುವಂತ ಆಗುಂತಕ ತನ್ನ ಜೊತೆಗೆ ತೆಗೆದುಕೊಂಡಂತ ತೆಗೆದುಕೊಂಡು ಬಂದಿದಂತ ಆರ್ ಡಿ ಎಕ್ಸ್ ಸ್ಫೋಟವಾಗಿ ನಮ್ಮ ಭಾರತ ಸೇನಾ ವೆಹಿಕಲ್ ಭಸ್ಮವಾಗುತ್ತೆ. ಜೊತೆಗೆ ನಲವತ್ತಕ್ಕೂ ಹೆಚ್ಚು ಆ ಸೈನಿಕರು ಹುತಾತ್ಮರಾಗ್ತಾರೆ. ಆ ಆ ಪ್ರಕರಣದಿಂದ ಇಡೀ ದೇಶ ದ್ವೇಷದ ಅಂದ್ರೆ ಹೊತ್ತಿ ಉರಿಯುತ್ತೆ, ಜೊತೆಗೆ ಆಕ್ರೋಶ ಭುಗಿಲೇಳುತ್ತೆ. ಅದಾದ ನಂತರ ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ಭಾರತ ಕೂಡ ಬಾಲಾಕೋಟ್ ಅಟ್ಯಾಕ್ ಮಾಡುತ್ತೆ. ಅಲ್ಲಿ ಸುಮಾರು ಎರಡು ನೂರಕ್ಕೂ ಹೆಚ್ಚು ಉಗ್ರವಾದಿಗಳನ್ನ ಹೊಡೆದು ಬಿಸಾಡುತ್ತೆ. ಇದು ಆಗಿ ಈಗ ಐದರಿಂದ ಆರು ವರ್ಷ ಕಳೀತಾ ಬಂದಿದೆ. ಅದಾದ ನಂತರ ಈಗ ಪೆಹಲ್ಗಾಮ್ ಪ್ರಾಂತ್ಯದ ಬಳಿ ಮತ್ತೆ ಪಾಕಿಸ್ತಾನ ಕಿರಿಕ್ ಮಾಡಿ ಪೆಹಲ್ಗಾಮ್ ಪ್ರಾಂತ್ಯದ ಪ್ರವಾಸಿಗರ ಮೇಲೆ ಗುಂಡಿನ ಸುರಿಮಳೆಗೆ ಇಪ್ಪತ್ತೆಂಟು ಜನರನ್ನ ಬಲಿ ಪಡೆದುಕೊಂಡಿತು. ಅದಾದ ನಂತರ ಭಾರತ ಕೂಡ ಯುದ್ಧಕ್ಕೆ ಸನ್ನದ್ಧವಾಗಿತ್ತು. ಇದೇ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ನಿನ್ನೆ ಅದನ್ ಪುಲ್ವಾಮಾ ದಾಳಿ ಆದಂತ ಒಂದು ಸನ್ನಿವೇಶ ಮರುಸೃಷ್ಟಿಯಾಗಿದೆ. ಅದೇನೆಂದ್ರೆ, ಬಲೂಚಿಸ್ತಾನದ ಪ್ರತ್ಯೇಕವಾದಿಗಳು ಅಂದ್ರೆ ಬಿ ಎಲ್ ಎಗಳು ಬಲೂಚಿಸ್ತಾನದ ಪ್ರತ್ಯೇಕವಾದಿಗಳು ಇದೀಗ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮೇಲೆ ಅಟ್ಯಾಕ್ ಮಾಡ್ತಾನೆ ಇದ್ದಾರೆ. ಈ ಹಂತವಾಗಿ ಮುಂದುವರೆದ ಭಾಗವಾಗಿ ನಿನ್ನೆ ಪಾಕಿಸ್ತಾನದ ವೆಹಿಕಲ್ ಇದೆ, ಸೇನಾ ವೆಹಿಕಲ್, ಸುಮಾರು ಹತ್ತರಿಂದ ಹದಿನೈದು ಸೇನೆ ಸೇನೆಯ ಜನ ಸೈನಿಕರನ್ನ ಕರ್ಕೊಂಡು ಅದು ಪೇಶಾವರ್ ಕಡೆ ಹೋಗ್ತಾ ಇತ್ತು. ಅದನ್ನೇ ಗಮನದಲ್ಲಿಟ್ಕೊಂಡು ಬಂದಂತ ಆಗುಂತಕ ಅಂದ್ರೆ ಆ ಬಲೂಚಿಸ್ತಾನ ಪ್ರತ್ಯೇಕವಾದಿಗಳ ಸಂಘಟನೆ ಒಬ್ಬ ಆಗುಂತುಕ ತನ್ನ ದೇಹಕ್ಕೆ ತನ್ನ ವೆಹಿ ತನ್ನ ವೆಹಿಕಲ್ಗೆ ಎಲ್ I D ಎನ್ನುವಂತ ಸ್ಫೋಟಕ ವಸ್ತುಗಳನ್ನ ಕ್ಯಾರಿ ಮಾಡಿ ಆ ಸೇನಾ ವಾಹನಕ್ಕೆ ಗುದ್ದು ಬಿಡ್ತಾನೆ. ಆಗ ಸೇನಾ ವಾಹನ ಉಡಿಸಾಗತ್ತೆ. ಆ ಸೇನಾ ವಾಹನದಲ್ಲಿದ್ದಂತ ಹತ್ತು ಜನರು ಕೂಡ ಹುತಾತ್ಮರಾಗ್ತಾರೆ, ಜೊತೆ ಅವರು ಸಾವನ್ನಪ್ತಾರೆ. ಆದರೆ ಇದೀಗ ಆ ಘಟನೆ ಆ ಘಟನೆಯನ್ನ ಇಟ್ಕೊಂಡು ಪಾಕಿಸ್ತಾನ ಭಾರತದ ಮೇಲೆ ಗೂಬೆ ಕೂರಿಸ್ತಾ ಇದೆ. ಯಾಕಂದ್ರೆ ಆ ಘಟನೆ ಮಾಡಿದ್ರು ಬಲೂಚಿಸ್ತಾನದವ್ರು ಆಗಿದೆ. ಬಲೂಚಿಸ್ತಾನ ಕೂಡ ತಾನು ಬಲೂಚಿಸ್ತಾನ ಲಿಬರಲ್ ಅಲಯನ್ಸ್ ಕೂಡ ಬಹಿರಂಗವಾಗಿ ಹೇಳ್ಕೊಂಡಿದೆ, ಈ ಘಟನೆಗೆ ತಾನೇ ಮುಖ್ಯವಾದ ಕಾರಣ ಎನ್ನುವ ಸ್ಟೇಟ್ಮೆಂಟ್ ಕೂಡ ಬಿ ಎಲ್ ಎ ಹೇಳಿದೆ. ಅಂದ್ರೆ ಬಲೂಚಿಸ್ತಾನ ಲಿಬರಲ್ ಅಲಯನ್ಸ್ ಕೂಡ ಹೇಳಿದೆ. ಆದರೆ ಅದಕ್ಕೆ ನೇರವಾದ ಹೊಣೆ ಪಾಕಿಸ್ತಾನ ಭಾರತದ ಮೇಲೆ ಮಾಡ್ತಾ ಇದೆ. ಯಾಕಂದ್ರೆ ಭಾರತ ಕೂಡ ಬಲೂಚಿಸ್ತಾನಕ್ಕೆ ಹೆಲ್ಪ್ ಅನ್ನ ಮಾಡ್ತಾ ಇದೆ. ಇಂಥ ಕೆಟ್ಟ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಭಾರತವೇ ಬಲೂಚಿಸ್ತಾನಕ್ಕೆ ಪ್ರಚೋದನೆಯನ್ನು ಕೊಡ್ತಾ ಇದೆ. ಬಲೂಚಿಸ್ತಾನ ಹೇಳಿ ಕೇಳಿ ಪಾಕಿಸ್ತಾನದ ಒಂದು ಭಾಗವಾಗಿದೆ. ಆದರೆ ಬಲೂಚಿಸ್ತಾನಕ್ಕೆ ಪಾಕಿಸ್ತಾನದ ಆಡಳಿತ ಸರಿ ಬರ್ತಾ ಇಲ್ಲ. ಪಾಕಿಸ್ತಾನದಿಂದ ಅದಕ್ಕೆ ಸ್ವಾತಂತ್ರ್ಯ ಬೇಕೆನ್ನುವ ದೃಷ್ಟಿಯಲ್ಲಿ ಸ್ವತಂತ್ರ ಹೋರಾಟಗಾರರಾಗಿ ಅಲ್ಲಿ ಬಲೂಚಿಸ್ತಾನ ಪ್ರತ್ಯೇಕವಾದಿಗಳು ಇದೀಗ ಪಾಕಿಸ್ತಾನದ ಮೇಲೆ ಮುಗಿಬೀಳ್ತಾ ಇದ್ದಾರೆ. ಇದೇ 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 ಹಂತದ ಮೊದಲ ಹಂತವಾಗಿ ಪಾಕಿಸ್ತಾನದ ಸೈನಿಕರು ತೆರಳ್ತಾ ಇದ್ದಂತ ಟ್ರೈನ್ ಅನ್ನ ಹೈಜಾಕ್ ಮಾಡಿ ಸರಿಸುಮಾರು ತೊಂಬತ್ತು ಸೈನಿಕರನ್ನ ಹತ್ಯೆ ಮಾಡಿದ್ದು ಕೂಡ ಕೆಲವೇ ತಿಂಗಳುಗಳ ಹಿಂದೆ ನಡೆದಿತ್ತು. ಅದಕ್ಕೂ ಕೂಡ ಅದಕ್ಕೂ ಕೂಡ ಬಿ ಎಲ್ ಎಗಳು ಕಾರಣರಾಗಿದ್ರು. ಬಿ ಎಲ್ ಎ ಅಂದ್ರೆ ಬಲೂಚಿಸ್ತಾನ್ ಲಿಬರಲ್ ಅಲಯನ್ಸ್ ಎನ್ನುವ ಒಂದು ಸಂಘಟನೆ ಪಾಕಿಸ್ತಾನದ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾನೆ ಇತ್ತು. ಆದ್ರೆ ನಿನ್ನೆ ನಡೆದಂತ ಘಟನೆ ಇದೆಯಲ್ಲ, ಅಂದ್ರೆ ಪುಲ್ವಾಮಾ ಮಾದರಿಯಲ್ಲಿ ಹೇಗೆ ಪಾಕಿಸ್ತಾನದ ಉಗ್ರಗಾಮಿಗಳು ಬಂದು ನಮ್ಮ ಸೈನಿಕರನ್ನ ಹತ್ಯೆ ಮಾಡಿದ್ರಲ್ಲ, ಅದೇ ರೀತಿಯಲ್ಲಿ ಬಲೂಚಿಸ್ತಾನದ ಉಗ್ರವಾದಿಗಳು ಬಂದು ಪಾಕಿಸ್ತಾನದ ಸೈನಿಕರನ್ನ ಹತ್ಯೆ ಮಾಡಿ ಸರಿಸುಮಾರು ಹತ್ತು ಜನರನ್ನ ಸೈನಿಕರನ್ನ ಹತ್ಯೆ ಮಾಡಿಬಿಡ್ತು. ಆದ್ರೆ ಪಾಕಿಸ್ತಾನದ ವರಸೆ ಬದಲಾಗಿದೆ. ಈ ಹತ್ಯೆಗೆ ನೇರವಾಗಿ ಭಾರತವೇ ಕಾರಣ. ಯಾಕಂದ್ರೆ ಭಾರತ ಬಲೂಚಿಸ್ತಾನದ ಪ್ರತ್ಯೇಕವಾದಿಗಳಿಗೆ ಛೂ ಬಿಡ್ತಾ ಇದೆ, ಅವರನ್ನು ಎತ್ತಿ ಕಟ್ತಾ ಇದೆ ಎನ್ನುವ ಒಂದು ಒಂದು ಆಪಾದನೆಯನ್ನ ಭಾರತ ಸರ್ಕಾರದ ಮೇಲೆ ಮಾಡ್ತಾ ಇದೆ. ಇದರ ಜೊತೆಗೆ ಭಾರತವು ಕೂಡ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ತನ್ನ ಕಾರ್ಯವನ್ನ ಒಂದೊಂದೇ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇದೀಗ ಒಂದೊಂದು ಹೇಳಿಕೆಯನ್ನು ಬಿಡುಗಡೆ ಮಾಡ್ತಿದೆ. ಅದೇನಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡ್ತಾ ಇದ್ದಂತ ಆಪರೇಷನ್ ಅಂತ ಹೇಳ್ತಾರಲ್ಲ, ಅಂದ್ರೆ ಕಾರ್ಯಾಚರಣೆ ಆಗಿರ್ಬೋದು, ಅಂದ್ರೆ ಭಯೋತ್ಪಾದಕ ಚಟುವಟಿಕೆಗಳ ವಿರುದ್ಧವಾಗಿ ನಾವು ಏನೆಲ್ಲ ಕಾರ್ಯಾಚರಣೆ ಮಾಡ್ತಿದ್ದೇವಲ್ಲ, ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನೀವು ಮಾಧ್ಯಮಗಳು ನೇರ ಪ್ರಸಾರವನ್ನು ಮಾಡಬಾರದು. ನಿಮಗೇನಾದ್ರು ಡೌಟ್ ಇತ್ತಂದ್ರೆ ಅಧಿಕೃತ ಅಧಿಕಾರಿಯಿಂದ ಮಾಹಿತಿಯನ್ನು ಪಡೆದುಕೊಂಡು ಅವರ ಮುಖಾಂತರ ಹೇಳಿಸಬೇಕೇ ಹೊರತು ನೀವು ಯಾವುದೇ ಕಾರಣಕ್ಕೂ ಕೂಡ ನೀವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಆಪರೇಷನ್ ಅನ್ನ ನೀವು ನೇರ ಪ್ರಸಾರ ಮಾಡಬಾರದು. ಇದರಿಂದ ಶತ್ರು ರಾಷ್ಟ್ರಗಳಿಗೆ ಅನುಕೂಲವಾಗತ್ತೆ. ಅದು ಯಾಕಂದ್ರೆ ನಮ್ಮ ವೆಹಿಕಲ್ ಎಲ್ಲಿದೆ, ನಮ್ಮ ಹಡಗುಗಳು ಎಲ್ಲಿವೆ, ನಮ್ಮ ಸೈನಿಕರು ಎಲ್ಲಿ ಜಮಾವಣೆಯಾಗಿದ್ದಾರೆ ಎನ್ನುವ ಸಂದೇಶ ಎನ್ನುವ ನೀವು ನೇರ ಪ್ರಸಾರವನ್ನು ಮಾಡಿದ್ರೆ ಅದು ಶತ್ರು ರಾಷ್ಟ್ರವಾದಂಥ ಪಾಕಿಸ್ತಾನಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ರಾಷ್ಟ್ರಗಳಿಗೆ ಹೆಲ್ಪ್ ಆಗುತ್ತೆ. ಆ ಮುಖಾಂತರ ಅವರು ತಮ್ಮನ್ನು ತಾವು ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಬೇರೆ ಬೇರೆ ಕ್ರಮವನ್ನು ಕೈಗೊಳ್ಳುತ್ತೆ, ಜೊತೆಗೆ ಅದರ ಹಿನ್ನಡೆ ಕೂಡ ಆಗುತ್ತೆ ಎನ್ನುವ ಒಂದು ಒಂದು ಎಚ್ಚರಿಕೆಯನ್ನ ಪ್ರಸಾರಾಲಯ ಪ್ರಸಾರ ಸಚಿವಾಲಯ ಇದೀಗ ಎಲ್ಲ ಮಾಧ್ಯಮಗಳಿಗೂ ಕೂಡ ಒಂದು ನೋಟಿಸ್ ನೋಟಿಸ್ ಅನ್ನ ಕೊಟ್ಟಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಜೊತೆಗೆ ಇವೆಲ್ಲವನ್ನ ನೋಡ್ತಾ ಇದ್ರೆ ಭಾರತ ಎಲ್ಲೋ ಒಂದ್ ಕಡೆ ಗಟ್ಟಿ ನಿರ್ಧಾರವನ್ನ ಮಾಡದಂತೆ ಪಾಕಿಸ್ತಾನ ಗಟ್ಟಿ ನಿರ್ಧಾರ ಗಟ್ಟಿ ನಿರ್ಧಾರವನ್ನ ಮಾಡದಂತಿದೆ. ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಲೇಬೇಕು ಮತ್ತು ಇಪ್ಪತ್ತೆಂಟು ಜನರನ್ನ ಬಲಿ ಪಡೆದುಕೊಂಡಂತ ಪಾಕಿಸ್ತಾನದ ವಿರುದ್ಧ ನಾವು ಒಂದು ಸಮರವನ್ನ ಸಾರಲೇಬೇಕೆನ್ನುವ ದೃಷ್ಟಿಯಲ್ಲಿ ದೊಡ್ಡ ನಿರ್ಧಾರವನ್ನ ಮಾಡದಂತಿದೆ. ಜೊತೆಗೆ ಜೊತೆಗೆ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಕೂಡ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದು ಈಗಾಗಲೇ ನಮ್ಮಲ್ಲಿರುವ ಪಾಕಿಸ್ತಾನ ಪಾಕಿಸ್ತಾನಿ ಪ್ರಜೆಗಳನ್ನ ಲೀಸ್ಟ್ ಮಾಡಿ ಅವರನ್ನ ಪಾಕಿಸ್ತಾನಕ್ಕೆ ಕಳಿಸಲೇಬೇಕೆನ್ನುವ ದೊಡ್ಡ ಸೂಚನೆಯನ್ನು ಕೊಟ್ಟಾಗಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಕೇಂದ್ರ ಗೃಹ ಸಚಿವರಾಗಿರ್ಬೋದು, ಕೇಂದ್ರ ಮಂತ್ರಿಮಂಡಲ ಆಗಿರ್ಬೋದು, ಜೊತೆಗೆ ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ಯಾವ ಕ್ಷಣದಲ್ಲಾದ್ರೂ ಕೂಡ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡುವಂತ ದೊಡ್ಡ ನಿರ್ಣಯಕ್ಕೆ ಬಂದಂತಾಗಿದೆ. ಇದರ ಮೊದಲ ಹಂತವಾಗಿ ಸಿಂಧು ನದಿಯ ಒಪ್ಪಂದವನ್ನ ಕಡಿದುಕೊಂಡು ಸಿಂಧು ನದಿಯ ಒಪ್ಪಂದವನ್ನು ಮುರಿದು ಹಾಕಿ ಈಗಾಗಲೇ ಪಾಕಿಸ್ತಾನದ ಆ ವಾಟರ್ ಮಿನಿಸ್ಟರ್ಗೆ ಅಂದ್ರೆ ಜಲಸಂಪನ್ಮೂಲ ಮಿನಿಸ್ಟರ್ಗೆ ಒಂದು ಪತ್ರವನ್ನ ಕೂಡ ಬರೆದು ಈ ಒಪ್ಪಂದ ರದ್ದಾಗಿದೆ, ಹಾಗಾಗಿ ನಿಮಗೆ ಸಿಂಧು ನದಿಯ ನೀರನ್ನ ಕೊಡುವುದಿಲ್ಲ ಎನ್ನುವ ಎಚ್ಚರಿಕೆಯನ್ನು ಈಗಾಗಲೇ ಕೊಟ್ಟಾಗಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಭಾರತ ಸರ್ಕಾರ ಇದೀಗ ಪ್ರತಿ ಒಬ್ಬರ ಹತ್ಯೆಗೂ ಕೂಡ ಪ್ರತೀಕಾರವನ್ನು ತೀರಿಸಿಕೊಳ್ಳುವ ನಿಟ್ಟಿನಲ್ಲಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಒಂದು ಹೆಜ್ಜೆ ಇಟ್ಟಂತಾಗಿದೆ. ನಾವು ಈ ಇವತ್ತು ಮಲಗಿ ಬೆಳಗ್ಗೆ ಏಳೋದ್ರೊಳಗೆ ಏಳೋದ್ರೊಳಗಾಗಿ ಪಾಕಿಸ್ತಾನದ ಯಾವ ಪ್ರಾಂತ್ಯ ಭೂಪಟದಿಂದ ಕಣ್ಮರೆಯಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.